ಶಿವರಾತ್ರಿ ಹಬ್ಬದ ದಿನದ ವ್ಲಾಗು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಇಲ್ಲೇ ಎರಡು ಮೂರು ಲಿಂಗ ಆಯ್ತಾ? ಇನ್ನು ಅಲ್ಲಿ ದೊಡ್ಡ ಲಿಂಗ ಐತೆ.
ಇಲ್ಲ ನೋಡಿ ಭೂಮಿ ಲಿತ್ತು ಭೂಮಿಕಾ.
ದೇವ್ರ ದರ್ಶನ ಮಾಡ್ಕೊಂಡು ಪ್ರಸಾದ ತಿಂತಾ ಇದೀವಿ, ಬನ್ನಿ ನೀವು ತಿನ್ನಿ ಬನ್ನಿ.
ಊಟ ಮಾಡೋದ ಸಿನ್ಸಿಯರಿಟಿ. ಯಾರು ಮಾತಾಡ್ಸಿದ್ರು ಮಾತಾಡಲ್ಲ, ಅಷ್ಟು ಸೈಲೆಂಟಾಗಿ ಊಟ ಮಾಡ್ತಾನೆ. ನೋಡಿ, ರಾತ್ರಿ ಹನ್ನೊಂದುವರೆ ಆಗಿದೆ. ಜಾಗರಣೆ ಮಾಡು ಅಂತಂದರೆ ಕಾರ್ಟೂನ್ ಹಾಕೊಂಡು ನೋಡ್ತಾವನೆ. ನಾವು ಅದನ್ನೇ ನೋಡ್ಬೇಕಂತೆ ನೋಡಿ.
ಪರ್ಪಲ್ ಬೈಕ್ ತಗೊಂಡಿದ್ದಾರೆ.
ಏನು ನೋಡ್ತಾ ಇದೆಯಾ ಭೂಮಿತ?
ಸ್ಪೈಡರ್ ಮ್ಯಾನ್ ಸ್ಪೈಡರ್ ಮ್ಯಾನ್ ಗೆದ್ದುತ್ತಾರೋ ಯಾರು ಗೆದ್ದುತ್ತಾರೋ ಅಂತ ನಾವು ನೋಡ್ತಾ ಇರೋದು.
ಸ್ಪೈಡರ್ ಮ್ಯಾನ್ ಗೆಲ್ತಾನ ಅಂತ ನೋಡ್ತಾನೆ.
ಸ್ಪೈಡರ್ ಮ್ಯಾನ್ ಗೆಲ್ತಾನೆ ಎಲ್ಲದ್ರಲ್ಲೂ.
ಕಾರ್ಟೂನ್ ನೋಡಿ ನೋಡಿ ಸಾಕಾಗಿ ಹಾವು ಏಣಿ ಆಡೋಣ ಅಂತ ಬಂದಿದ್ದೀವಿ.
ಒಂದ್ ಏಣಿನೂ ಸಿಕ್ಕಿಲ್ವಲ್ಲ. ನಾವು ದೊಡ್ಡ.
ಮತ್ತೆ ಅದೇ ಹಾವು ಕೈಲಿ ಕಚ್ಚಿಸ್ಕೊಂಬಂದ್ರು.
ಒನ್.
ಯಾಕೆ?
ಹೋಗು ಮತ್ತೆ ಹೇಳಿ ಉರುಸಿದ ಹೇಳಿ ಹೋಗು.
ಆಯ್, ಹಾವು ಕಚ್ಚಿದ್ಮೇಲೆ ಮತ್ತೆ ಆಡ್ಬೇಕು ಬಾ.
ಹ್ಞೂ, ಹೋಗು.
ಹಾವು ಕಚ್ಬಿಟ್ಟೈತೆ ಅಂತ ನಾನು ಆಡಲ್ಲ ಅಂತ ಮುನ್ಸ್ಕೊಂಡು ಕೂತವ್ನೆ ನೋಡಿ. ದೊಡ್ಡ ಹಾವು ಬೇರೆ ಕಚ್ಬಿಟ್ಟೈತೆ ನಮ್ಮ ಹುಡ್ಗಂಗೆ, ಪಾಪ ಬೇಜಾರಾಗ್ಬಿಟ್ಟೈತೆ. ಪಾಯಸ ಬಜ್ಜಿ ತಿಂದ್ಬಿಟ್ಟು ಹಾಡು ಹೇಳೋಣ ಅಂತ ರೆಡಿ ಆದ್ವಿ.
ನಿಂಗಾಗಿ ಹೇಳುವೆ ಕತೆ ನೂರನು ನಾನಿಂದ.
ನಾನಿಂದು.
ಆಯ್ತ್, ಆ, ಈಗ ಫಸ್ಟಿಂದ. ನಿಂಗಾಗಿ ಹೇಳುವೆ ಕತೆ ನೂರನು, ನಾನಿಂದು ನಿಗಿಸ್, ನಾನಿಂದು ನಿಗಿಸ್, ನಾನಿಂದು ನಿಗಿಸ್. ಯಾಕಾಗೈತೆ ಅದು?
ನಿಗಿಸ್ ನಿಗಿಸ್.
ನಿಂಗಾಗಿ ಹೇಳುವೆ ಕತೆ ನೂರನು, ನಾನಿಂದು ನಗಿಸುವೆ ಈ ನಿನ್ನನು.
ನಗಿಸ್ಬೇಕಣ್ರಿ.
ನೆರಳನ್ನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಸೋತಿದೆ ಈ ಮೊಗವೇಕೆ? ಏನು ನಿನ್ನ ಚಿಂತೆ, ಏನೇ ನನ್ನ ಕಾಂತೆ? ಏನು ನಿನ್ನ ಚಿಂತೆ, ಏನೇ ನನ್ನ ಕಾಂತೆ?